ಎರಡ್ ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು. ರೈತರ, ಬಡವರ, ಯುವಕರ ಎಲ್ಲವನ್ನ ಕೂಡ ಬಗೆಹರಿಸಬೇಕು ಅಂತ ಹೇಳಿ ಅವರು ಇವತ್ತು ಈ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಯ ಶಕ್ತಿ, ಕೊರಟಗೆರೆಯ ಶಕ್ತಿ, ಜನರ ಶಕ್ತಿಯನ್ನ ಅವರಿಗೆ ನಾವೆಲ್ಲ ಕೊಡೋಣ, ಈ ಒಂದು ರಾಜ್ಯವನ್ನ ಸುಭಿಕ್ಷ ರೀತಿಯಲ್ಲಿ ನಾವು ಮಾಡೋಣ ಅಂತಕ್ಕಂಥನ್ನ ಹೇಳಿ ಕೊನೆಯಲ್ಲಿ ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ದೇವೇಗೌಡರ ಕೊಡುಗೆಗಳು ಕೊಡುಗೆಗಳು ಅಪಾರವಾಗಿರ್ತಕ್ಕಂಥದ್ದು. ನೀರಾವರಿಯನ್ನು ಕೊಟ್ಟರು, ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಟ್ಟರು, ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಟ್ಟರು. ಈ ರಾಜ್ಯಕ್ಕೆ, ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಪಕ್ಷ ನಮ್ಮ ಜೆ ಡಿ ಎಸ್ ಪಕ್ಷ. ಹಾಗಾಗಿ ನಮ್ಮ ಪಕ್ಷ ಯಾವತ್ತೂ ಕೂಡ ಪಕ್ಷಕ್ಕೆ ಇದು ಏನು ಹೋಗುತ್ತೆ ಅಂತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಇದು ಜಯಪ್ರಕಾಶ್ ಅವರ ಚಳುವಳಿಯಿಂದ ಹುಟ್ಟಿರ್ತಕ್ಕಂಥ ಪಕ್ಷ. ನಮ್ಮ ಮಹಾನುಭಾವ ದೇವೇಗೌಡರು ಅವರು ದೈವ ದೈವ ಆಶೀರ್ವಾದದಿಂದ ಇರ್ತಕ್ಕಂಥವ್ರು, ಅವ್ರಿಗೆ ದೈವ ಬಲ ಇರ್ತಕ್ಕಂಥದ್ದು, ಅವರು ಹುಟ್ಟಾಕಿರ್ತಕ್ಕಂಥ ಈ ಒಂದು ಪಕ್ಷ. ಅದರಲ್ಲೂ ವಿಶೇಷವಾಗಿ ನಮ್ಮ ಕುಮಾರಣ್ಣವರ ಜನಪ್ರಿಯತೆಯಿಂದ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಸುವರ್ಣ ಯುಗ ಇತ್ತು ಅವತ್ತು. ಅವ್ರು ಏನು ಇಪ್ಪತ್ತು ತಿಂಗಳು ಆಡಳಿತವನ್ನ ನಡೆಸಿದ್ರು, ಅದು ಸುವರ್ಣ ಯುಗ. ಏನು ರೈತರಿಗೆ ಬೇಕಾಗಿತ್ತು ಸಾಲ ಮನ್ನಾ ಮಾಡಿದ್ರು, ಗ್ರಾಮ ವಾಸ್ತವ್ಯಗಳನ್ನ ಮಾಡಿದ್ರು, ಅಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ತಿಳ್ಕೊಂಡು ಅದಕ್ಕೆ ಅತಿ ವೇಗದಲ್ಲಿ ಅದನ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಅವಕಾಶವನ್ನ ಕೊಟ್ರು. ಹೀಗಾಗಿ ಗ್ರಾಮ ಅಭಿವೃದ್ಧಿ ಆಯ್ತು, ರೈತರ ಅಭಿವೃದ್ಧಿ ಆದ್ರು, ಮಹಿಳಾ ಸಬಲೀಕರಣ ಮತ್ತು ಓದ್ತಕ್ಕಂಥ ಮಕ್ಕಳಿಗೆ ಆ ಅವ್ರಿಗೆಲ್ಲ ಕೂಡ ಸೈಕಲ್ ವಿತರಣೆ, ಭಾಗ್ಯಲಕ್ಷ್ಮಿ ವಿತರಣೆ, ಈ ರೀತಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಕುಮಾರಣ್ಣ. ಹಾಗಾಗಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಹೇಗಪ್ಪ ಇದು ಅಂದ್ರೆ, ಒಬ್ಬ ಮನುಷ್ಯ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ಅವ್ರನ್ನ ಮರೆತು ಬಿಡ್ತಾರೆ. ಆದ್ರೆ ಜನಕ್ಕೋಸ್ಕರ, ಸಮಾಜಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಗಳು, ಸಮ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಅವು ಮಾತಾಡ್ತವೆ. ಹಾಗಾಗಿ ಇವತ್ತು ನಮ್ಮ ಪಕ್ಷ ಕೊಟ್ಟಿರ್ತಕ್ಕಂಥ ಕೆಲಸಗಳು ಜನಮನದಲ್ಲಿದೆ.